ಮಾನ್ವಿಯಲ್ಲಿ ದಾರುಸ್ಸಲಾಂ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ವಾರ್ಷಿಕ ಸಭೆ. ದಾರುಸ್ಸಲಾಂ ಸಂಘದ ಮೂರನೇ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಉದ್ಘಾಟಿಸಿ ಶಾಸಕ ಹಂಪಯ್ಯ ನಾಯ್ಕ. ದಾರುಸ್ಸಲಾಂ ಸಂಘ ಬಡ್ಡಿರಹಿತ ಸಾಲ ಕೊಡುತ್ತಿರುವುದು ಶ್ಲಾಘನೀಯ. ಅಕ್ಬರ್ ಪಾಷಾ ಮತ್ತು ತಂಡದ ಸೇವೆ ಶ್ಲಾಘನೀಯ ಎಂದು ಶಾಸಕ ಹಂಪಯ್ಯ ನಾಯಕ್ ಹಾಗೂ ಬಾಲಸ್ವಾಮಿ ಕೋಡ್ಲಿ ಹೇಳಿದರು. ಈ ಬ್ಯಾಂಕಿನ ಮುಖ್ಯ ಉದ್ದೇಶ ಬಡವರು ಮತ್ತು ಸಣ್ಣ ವ್ಯಾಪಾರಿಗಳು ಯಾವುದೇ ಬಡ್ಡಿ ಅಥವಾ ಶುಲ್ಕವಿಲ್ಲದೆ ಸಾಲ ಪಡೆದು ತಮ್ಮ ವ್ಯಾಪಾರವನ್ನ ವಿಸ್ತರಿಸಲು ಅಥವಾ ಹೊಸ ಉದ್ಯಮವನ್ನ ಪ್ರಾರಂಭಿಸಲು ಇದು ಸಹಕಾರಿಯಾಗಲಿದೆ. ಪಟ್ಟಣದಲ್ಲಿರುವ ದಾರುಸ್ಸಲಾಂ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಬ್ಯಾಂಕ್ನ ಅಧ್ಯಕ್ಷ ಅಕ್ಬರ್ ಪಾಷಾ ಅವರು ಬಡ್ಡಿ ರಹಿತ ಸಾಲ ಕೊಡುತ್ತಾ ಇರುವುದು ರಾಜ್ಯದಲ್ಲಿಯೇ ಮೊದಲಿಗರು ಎಂದು ಬಣ್ಣಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ನಡೆದ ದಾರುಸ್ಸಲಾಂ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಮೂರನೇ ವಾರ್ಷಿಕ ಸರ್ವ ಸದಸ್ಯ ಸಾಮಾನ್ಯ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಅಕ್ಬರ್ ಪಾಷಾ ಅವರು ಮೂಲತಃ ಗುತ್ತಿಗೆದಾರರು. ಆದರೆ ತಮ್ಮ ಮಗಳ ಮದುವೆಯನ್ನ ಆಡಂಬರವಾಗಿ ಮಾಡದೆ ಏನಾದರೂ ಸಾಮಾಜಿಕವಾಗಿ ಸೇವೆ ಮಾಡಬೇಕೆಂಬ ವಿಚಾರ ಇಟ್ಕೊಂಡಿದ್ರಿಂದ ಬಡ್ಡಿ ರಹಿತ ಸಾಲ ಕೊಡುವ ಮೂಲಕ ಮಾದರಿಯಾಗಿದ್ದಾರೆ ಎಂದರು. ಅಕ್ಬರ್ ಪಾಷಾ ಅವರು ಇದೇ ರೀತಿಯಲ್ಲಿ ಕೆಲಸ ಮಾಡಲಿ ಹಾಗೂ ಆ ದೇವರು ಸಹ ಅಕ್ಬರ್ ಪಾಷಾ ಅವರಿಗೆ ಆಯಸ್ಸು ಜಾಸ್ತಿ ಕೊಡಲಿ ಎಂದು ಇನ್ನಷ್ಟು ಸಾಮಾಜಿಕ ಕಾರ್ಯ ಮಾಡಿ ಮಾದರಿಯಾಗಿರಿ ಎಂದು ಕೊಂಡಾಡಿದರು. Bureau report M D Ghouse, Prajapower T V, Raichur.
ಅಕ್ಬರ್ ಅಲ್ಲನೇ ಅಂತಕ್ಕಂಥ ಆದ ಕಾರಣದಿಂದ ಯಾಕಂದ್ರೆ ಅದೇನು ಅಕ್ಬರ್ ಸಾಹೇಬರ ಅಲ್ಲನೇ ಆ ರೀತಿ ದೇವರು ಮನಸ್ಸು ಕೊಟ್ಟಿದ್ದಾನೆ ಅನ್ನೋ ಅಂತಕ್ಕಂಥ ಮಾತುಗಳು ಹೇಳ್ತಾರೆ. ಎಷ್ಟು ಶ್ರೀಮಂತರಿದ್ದರು, ಎಷ್ಟು ದುಡ್ಡಿದ್ದರು, ಇವತ್ತು ದುಡ್ಡು ಬೇಕು, ದುಡ್ಡು ಬೇಕಂತಕ್ಕಂಥ ಮಾತು ನಮ್ಮ ಇವತ್ತೇನು ಬರ್ತಾರೆ. ದುಡ್ಡಿಗೆ ಬಡದಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿ ಕೆಲವರು ಭಾಳಷ್ಟು ಇವತ್ತು ನಮಗೆ ಇವತ್ತು ಬಡದಾಡ್ತಾರೆ. ಆ ಇದರಲ್ಲಿ ಇವತ್ತು ಅಕ್ಬರ್ ಸಾಹೇಬರು ಪಾಷಾ ಅವರು ಇವತ್ತು ಇಂಥ ಒಂದು ಸಹಕಾರ ಬ್ಯಾಂಕಿನಾಗ ಬಡ್ಡಿ ಇಲ್ಲದ ಬಡ್ಡಿ ರಹಿತ ಸಾಲ ಇವತ್ತು ವಿತರಿಸಿ ಇವತ್ತು ಹೆಸರುವಾಸಿ ಆಗತಕ್ಕಂಥ ದಾನದಲ್ಲಿ ಮುಂಚೂಣಿ ಇಂದ ಇರ್ತಕ್ಕಂಥ ಯಾರನ್ನ ಇದ್ದರೆ ಅಕ್ಬರ್ ಪಾಷಾ ಅವರು ಅಂತ ನಾವು ಇವತ್ತು ಹೇಳಲಿಕ್ಕೆ. ಬಡ್ಡಿ ಕೊಟ್ಟರೆ ಹತ್ತು ರೂಪಾಯಿ ಕಮ್ಮಿ ಕೊಟ್ಟರೆ ಬಡ್ಡಿ ತಗೊಂಬಂದ್ರೆ ಇಲ್ಲ ಕೊಟ್ಟರೆ ಅವರು ಅಂಥದ್ರಲ್ಲಿ ಬಡ್ಡಿ ರಹಿತ ಇವತ್ತು ಬ್ಯಾಂಕಿನ ಮುಖಾಂತರ ಇವತ್ತು ಬಡವರಿಗೆ ಏಳಿಗೆ ಮಾಡ್ತಕ್ಕಂಥ ಮನಸ್ಸು ಆ ದೇವರು ಕೊಟ್ಟದಲ್ಲ. ಇಲ್ಲಿ ನನ್ನ ಹುಡುಗರು ಯಥಾವತ್ತಾಗಿ ಮುಂದಿನ ದಿನಗಳಲ್ಲಿ.
ಇದು ದುಃಖ ಸಂತೋಷ ನಡೀಲಿ ಅಂತ ಮಾತುಗಳು ನಾವು ನೀವೆಲ್ಲರೂ ಅವರಿಗೆ ಆಶೀರ್ವಾದ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಒಂದು.
ಅದರ ಮುಖ ಅದರ ಮುಖಾಂತರನೇ ಈ ಸಮಾಜದಲ್ಲಿ ನಾನು ದೊಡ್ಡ ವ್ಯಕ್ತಿ ಆಗಬೇಕು ಎಂಬ ವಿಚಾರದಲ್ಲಿ ಬದುಕ್ತಿರುವಂತ ಜನಗಳ ಮಧ್ಯೆ ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡು, ಸಣ್ಣ ಪುಟ್ಟ ವ್ಯಾಪಾರಿಗಳ ಬಗ್ಗೆ ಕಾಳಜಿ ಇಟ್ಕೊಂಡು ಈ ಬ್ಯಾಂಕನ್ನ ಪ್ರಾರಂಭ ಮಾಡಿ ಅದರ ಜೊತೆಗೆ ಪ್ರಾಸ್ತಾವಿಕವಾಗಿ ಮಾತಾಡಿದರು. ಮಗಳಿಗೆ ಮಗಳ ಮದುವೆಗೋಸ್ಕರ ಖರ್ಚು ಮಾಡುವಂತ ಹಣದಲ್ಲಿ ಈ ಸಮಾಜಕ್ಕೆ, ಬಡವರಿಗೆ ಒಂದು ಒಳ್ಳೆ ಕಾರ್ಯ ಮಾಡುವಂತ ನಿಟ್ಟಿನಲ್ಲಿ ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ರೆ ಆ ಬ್ಯಾಂಕಿನ ಮುಖಾಂತರ ಅವರ ಕಷ್ಟಗಳನ್ನ ಸ್ವಲ್ಪ ಸ್ವಲ್ಪ ಮಟ್ಟಿಗಾದರೂ ತೀರಿಸುವಂತ ಅವಕಾಶ ನಮಗೆ ಬರುತ್ತೆ. ಆ ಅವಕಾಶದ ಮೂಲಕ ಆ ಜನಗಳ ಬದುಕನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಎಂಬ ಭಾವನೆಗಳನ್ನು ಇಟ್ಟುಕೊಂಡು ಈ ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ರಲ್ಲ, ನಿಜವಾಗಲೂ ತಮ್ಮೆಲ್ಲರಿಗೂ ಒಂದು ಸೆಲ್ಯೂಟ್ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಮಾನವಿಯಲ್ಲಿ ನಮ್ಮ ಬ್ಯಾಂಕ್ ಹಿಡ್ಕೊಂಡು ಬಡ್ಡಿ ಒಂದು ತಿಂಗಳು ಕೊಡದೇ ಇದ್ರಿಗಿನ ಅವ್ರ ಮನೆಗೆ ನಾವು ಅಟ್ಯಾಕ್ ಮಾಡ್ತೀವಿ. ಇಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಬ್ಯಾಂಕ್ಗಳಿದ್ದಾವೆ ಎಲ್ಲಿ ಈ ಮಾನವಿಯಲ್ಲಿ. ಆದ್ರೆ ಇವತ್ತಿನವರೆಗೂ ಅಕ್ಬರ್ ಸಾಬ್ ಅವರು ಸ್ಥಾಪನೆ ಮಾಡಿದಂತ ಈ ಬ್ಯಾಂಕಿನಲ್ಲಿ ಈ ತರದ ವಿಚಾರಗಳಿಗೆ ಅವಕಾಶನೇ ಇಲ್ಲ. ಕಿರುಕುಳ ಕೊಡುವಂಥದ್ದು, ಬಡ್ಡಿ ತೆಗೆದುಕೊಳ್ಳುವಂಥದ್ದು, ಈ ತರದ ಯಾವುದೇ ವ್ಯವಸ್ಥೆ ಇರಲಾರ್ದೆ ಈ ಬ್ಯಾಂಕಿನ ಸಮಾಜಕ್ಕೋಸ್ಕರ ಒಂದು ಕೊಡುಗೆಯಾಗಿ ಕೊಟ್ಟಿದ್ದಾರಲ್ಲ, ನಿಜವಾಗ್ಲೂ ಇದು ಮೆಚ್ಚುವಂತ ಕೆಲಸ ಅಂತ ನಾನು ಮತ್ತೊಮ್ಮೆ ತಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇಷ್ಟಾದ್ರೂ ಸಾಲೋದಿಲ್ಲ, ಒಂದು ಕೋಟಿ ಸಾಲೋದಿಲ್ಲ, ಹತ್ತು ಕೋಟಿ ಆದ್ರೂ ಸಾಲೋದಿಲ್ಲ ಅಂತ ಚಿಂತನೆ ಮಾಡ್ತಕ್ಕಂಥ ಕಾಲದಲ್ಲಿ ಅವರಲ್ಲಿ ಬಂದಿರತಕ್ಕಂಥ ಆದಾಯದಲ್ಲಿ, ನಾನು ಮೊದಲಿಂದಲೂ ಅವ್ರ ಜೊತೆಗೆ ಒಡನಾಟ ಇರೋದ್ರಿಂದ ಬಂದಿರತಕ್ಕಂಥ ಆದಾಯದಲ್ಲಿ ಕೆಲವಷ್ಟು ಮಟ್ಟಿಗೆ ಅವರಿಗೆ ಬಡಬಗ್ಗರಿಗಾಗಿ ತಮ್ಮ ಸೇವೆಯನ್ನು ಮೀಸಲಿಡ್ತಕ್ಕ ಬಂದಿರತಕ್ಕಂಥದ್ದು ನಾವು ನೋಡಿದ್ದೀವಿ. ಅದರಂತೆಯೇ ಈ ಒಂದು ಸಹಕಾರ ಸಂಸ್ಥೆಯಲ್ಲಿ ಬಡಬಗ್ಗರಿಗೆ, ಕೂಲಿ ಕಾರ್ಮಿಕರಿಗೆ ಬಹಳಷ್ಟು ಅನುಕೂಲ ಆಗುವ ರೀತಿಯಲ್ಲಿ ಈ ಒಂದು ಸಂಸ್ಥೆಯಿಂದ ಅನೇಕ ಜನರಿಗೆ ಇದು ಅನುಕೂಲ ಆಗಿದೆ ಅಂತ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇವತ್ತು ನಾನು ಕೂಡ ಒಂದು ಸಂಸ್ಥೆಯನ್ನು ನಡೆಸ್ತಾ ಬಂದಿದ್ದೀವಿ, ಚನ್ನಬಸವ ಪತ್ತಿನ ಸೌಹಾರ್ದ ಸಹಕಾರಿ ಅಂತ. ಮೊನ್ನೆ ಕೂಡ ನಾವು ಒಂದು ವಾರ್ಷಿಕ ಮಹಾಸಭೆ ಮಾಡಿದ್ವಿ. ಅದರಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೊಂಡ್ವಿ ಒಂದೂವರೆ ಕೋಟಿ ರೂಪಾಯಿಯಷ್ಟು ಲಾಭ ಮಾಡಿದ್ದೀವಿ ಅಂತ. ಎಲ್ಲ ಸಂಸ್ಥೆಗಳು ಕೂಡ ಇವತ್ತು ಹೇಳ್ತಾ ಇದ್ದಾವೆ, ಮಾಧ್ಯಮದ ಮಿತ್ರರಿಗೆ ಗೊತ್ತಿದೆ ಅದು. ನಾನು ಅರವತ್ತೇಳು ಲಕ್ಷ ಲಾಭ ಮಾಡಿವಂತಾರೆ, ಮೂವತ್ತೇಳು ಲಕ್ಷ ಮಾಡಿವಂತಾರೆ, ಒಂದು ಕೋಟಿ ಮಾಡಿವಂತಾರೆ, ಎರಡು ಕೋಟಿ ಕೂಡ ಮಾಡಿವಂತಾರೆ. ಯಾವುದೇ ಒಂದು ಲಾಭದ ಒಂದು ನಿರೀಕ್ಷೆನೆ ಮಾಡದೆ ಜನರ ಒಂದು ಕಲ್ಯಾಣಕ್ಕಾಗಿ, ಬಡವರ ಕಲ್ಯಾಣಕ್ಕಾಗಿ ಮಾಡಿರ್ತಕ್ಕಂಥ ಸಂಸ್ಥೆ ಏನಾದರೂ ಇದ್ದರೆ ಅದು ದಾರುಸ್ಸಲಾಮ್ ಸೌಹಾರ್ದ ಸಂಸ್ಥೆ ಅಂತೇಳಿ ಇವತ್ತು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇವೆ.
ಇತ್ತೀಚಿನ ದಿನಗಳಲ್ಲಿರ್ಬೋದು, ಇದಕ್ಕೆ ಮೊದಲನೇ ಮೊದಲನೇ ದಿನದಲ್ಲಿ ಇತ್ತೀಚಿನ ಹೆಚ್ಚಾಗಿ ನಮ್ಮ
ನಗರಕ್ಕೆ ಒಂದು ಮಾದರಿಯಾಗಿ ಖರ್ಚು ವೆಚ್ಚದಲ್ಲಿ ಮಾಡಬಹುದಿತ್ತು. ಆದರೆ ಅವರು ಒಂದು ಅಂದುಕೊಂಡಿದೆ ಅಂದರೆ, ನನ್ನ ಮಗಳ ಮದುವೆಯಲ್ಲಿ ಖರ್ಚಾಗು ಆಗುವಂತಹ ದುಡ್ಡನ್ನು ಒಂದು ಸಹಕಾರಿ ಸಂಘವನ್ನು ಮಾಡಿ ಬಡವರಿಗೆ, ಸಣ್ಣ ಪುಟ್ಟ ವ್ಯಾಪಾರ ವ್ಯಾಪಾರಸ್ಥರಿಗೆ ಸಹಕಾರ ಆಗುವಂತೆ ಆ ಒಂದು ಮದುವೆಯ ಹಣವನ್ನು ಜಮಾ ಮಾಡಿ ಒಂದು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಲಿಕ್ಕೆ ಮುಂದಾಗ್ತಾರೆ. ನಂತರ ಅವರೊಬ್ಬರೇ ಮುಂದೆ ಹೋಗುವುದು ಅಲ್ಲ, ಅಕ್ಬರ್ ಸಾಬ್ ಅವರು ಒಂದು ಉತ್ತಮವಾದಂತಹ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಅವರ ಜೊತೆಗೆ ಒಂದು ಸಂಘವನ್ನ ಕಟ್ಟಲಿಕ್ಕೆ ಅವರು ತಮ್ಮ ಅನ್ ಅನಿಸೆಯನ್ನ ಹೇಳಿದಾಗ ನಮ್ಮ ಸಮುದಾಯದ ಇಸ್ಲಾಂ ಮುಸ್ಲಿಂ ಸಮುದಾಯದ ಇತರೆ ಗಣ್ಯ ವ್ಯಕ್ತಿಗಳು ಸಹ ಭಾಗವಹಿಸ್ತಾರೆ. ಅದರಲ್ಲಿ ಯೂಸುಫ್ ಖಾನ್ ಇರ್ಬೋದು, ಸೈಯದ್ ಸಾದಿಕ್ ಪಾಷಾ ಬಾಬುಲ್ ಇರ್ಬೋದು, ರಫಿ ಸೌಕಾರ್ ಇರ್ಬೋದು ಮತ್ತು ಇನ್ನಿತರೆ ಶ್ರೀಮಂತರು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಸೇರಿ ನಮ್ಮ ನಮ್ಮದು ಸಹ ಅದರಲ್ಲಿ ಪಾಲಿರಲಿ ಅಂತೇಳಿ ಮುಂದೆ ಬಂದು ಈ ಒಂದು ಸಂಘ ಸಹಕಾರಿ ಸಂಘವನ್ನ ಕಟ್ಟಲಿಕ್ಕೆ ಸಹಕಾರ ನೀಡ್ತಾರೆ. ಆತ್ಮೀಯರೇ, ನಿಜವಾಗ್ಲೂ ಹೇಳಬೇಕಾದ್ರೆ ಈ ಒಂದು ಸಂಸ್ಥೆಯ ವತಿಯಿಂದ ಈ ನಮ್ಮ ಭಾಗದಲ್ಲಿ ವಿಶೇಷವಾಗಿ ಫುಟ್ಪಾತ್ ಮೇಲೆ ಕಾರ್ಯನಿರ್ವ ನಿರ್ವಹಿಸುತ್ತಿರುವಂಥ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಮತ್ತು ಸಣ್ಣ ಪುಟ್ಟ ಜನರಿಗೆ ಒಂದು ಸಹಕಾರ ಆಗಬೇಕು ಮತ್ತು ವಿಶೇಷವಾಗಿ ಬಡವರ ಮದುವೆಗಳಲ್ಲಿ ಒಂದು ಸಹಕಾರ ಆಗಬೇಕು ಮತ್ತು ಯಾರೇ ಆಸ್ಪತ್ರೆಗೆ ಹೋಗುವಾಗ ತೊಂದರೆ ಆಗದೆ ಹಾಗೆ ಅವರಿಗೂ ಸಹಕಾರ ಆಗಲಿಕ್ಕೆ ಈ ಒಂದು ಸಂಸ್ಥೆಯಿಂದ ಸಹಕಾರ ಆಗಲಿ ಅನ್ನುವಂಥದ್ದು. ಹಾಗಾಗಿ ಈ ಒಂದು ಸಹಕಾರಿ ಸಂಘವನ್ನ ಸ್ಥಾಪನೆ ಮಾಡಲಾಯಿತು. ಆದ್ಮೇಲೆ ಈ ಸಹಕಾರಿ ಸಂಘದ ಸ್ಥಾಪನೆ ಮಾಡಲಿಕ್ಕೆ ಒಂದು ವಿಶೇಷತೆ ಏನಂದ್ರೆ, ಇದು ಇಡೀ ನಾಡಿನಲ್ಲಿ ನೋಡ್ತೀವಿ, ಬಡ್ಡಿಯಿಂದ ವ್ಯವಸ್ಥೆ ಮಾಡುವಂತ ಬ್ಯಾಂಕ್ಗಳನ್ನ ಮತ್ತು ಸಹಕಾರಿ ಸಂಘಗಳನ್ನ ನಾವು ನೋಡ್ತೀವಿ. ಆದರೆ ಅಕ್ಬರ್ ಸಾಬ್ ಅವರೊಂದು ಇಚ್ಛೆ ಏನಂದ್ರೆ, ಈ ಒಂದು ಸಹಕಾರ ಸಂಘ ಬಡ್ಡಿ ರಹಿತವಾಗಿರ್ಬೇಕು, ಬಡ್ಡಿ ರಹಿತ ಕೇಂದ್ರವಾಗಿರ್ಬೇಕು ಅಂತೇಳಿ. ಯಾಕೆ ಅಂತಂದ್ರೆ ಇಸ್ಲಾಂ ಧರ್ಮವನ್ನು ಆಚರಣೆ ಮಾಡುವುದು ಪ್ರತಿಯೊಬ್ಬ ಸತ್ಯ ವಿಶ್ವಾಸಿ ಮುಸ್ಲಿಂ ಮುಸಲ್ಮಾನನ ಜವಾಬ್ದಾರಿ. ಆದರೆ ಪ್ರತಿಯೊಬ್ಬರು ಅದಕ್ಕೆ ಆಚರಣೆ ಪೂರ್ಣ ಸಂಪೂರ್ಣವಾಗಿ ಮಾಡುವುದಿಲ್ಲ. ನಾವು ಇವತ್ತು ನೋಡ್ತಾ ಇದ್ದೀವಿ, ಗ್ರಂಥಗಳಲ್ಲಿ ಪ್ರವಾದಿಯ ವಚನಗಳಲ್ಲಿ ಬಹಳಷ್ಟು ಆದೇಶಗಳಿವೆ. ಆದರೆ ನಮ್ಮ ಮುಸಲ್ಮಾನರ ಬದುಕಿನಲ್ಲಿ, ನಡವಳಿಕೆಯಲ್ಲಿ ಆ ಎಲ್ಲ ಆಜ್ಞೆಗಳನ್ನ ಪಾಲನೆ ಮಾಡುವಂತ ವ್ಯವಸ್ಥೆ ನಾವು ಕಾಣಲ್ಲ. ಇಂಥ ಸಂದರ್ಭದಲ್ಲಿ ಅಕ್ಬರ್ ಸಾಬ್ ಅವರು ಯೋಚನೆ ಮಾಡಿದ್ದು, ಈ ಬಡ್ಡಿ ರಹಿತವಾಗಿ ನಾವು ಮಾಡೋಣ. ಯಾಕೆಂತಂದ್ರೆ ಪವಿತ್ರ ಕುರಾನ್ನಲ್ಲೂ ಮತ್ತು ಪ್ರವಾದಿ ವಚನದಲ್ಲೂ ಇದಕ್ಕೆ ಬಹಳ ಆದ್ಯತೆ ನೀಡಲಾಗಿದೆ ಅಂತೇಳಿ. ಆತ್ಮೀಯರೇ, ಇಸ್ಲಾಂ ಧರ್ಮದಲ್ಲಿ ಬಡ್ಡಿ ಎಂದರೆ ಹರಾಮ್ ಎಂದು ಅಂದ್ರೆ ನಿಷಿದ್ಧವಾಗಿ ಮಾಡಲಾಗಿದೆ.
ಮತ್ತು ಇದು ನಿಷಿದ್ಧನೂ ಇದೆ ಮತ್ತು ಇದನ್ನು ಎಲ್ಲ ರೀತಿಯಲ್ಲಿ ತಪ್ಪಿಸಿ.